Ten ten thirty eleven ಎಲ್ಲ ಬಿಟ್ಟಾಗ ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಮ್ಯಾಮ್ ಇದಾರೆ, ಶಾಂಭವಿ ಮ್ಯಾಮ್ ಅಂತ.
ಹ್ಮ್
ಅವ್ರ ಕೈಲಿ ನಮಗೆ ಡ್ರಾಪ್ ಮಾಡಿಸ್ತಾರೆ. ನಾನು ಕೆಂಗೇರಿವರೆಗೂ ಬಿಡಿಸ್ಕೊಡ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಲೇಡೀಸ್ಗೆ ಲೇಡೀಸೇ ಕಂಫರ್ಟಬಲ್ ಅಂತ ಹೇಳಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ.
ಹೌದು. ಆ ಮೇಡಮ್, ಇವಾಗ ನೀವು ಕೇಳಿದ್ವಿ ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ತಿದ್ದೀರಾ ಅಂತ, ಹೆಂಗೆ ಮ್ಯಾಮ್ ಅದು?
ಎಸ್ ಮ್ಯಾಮ್. ಹಲೋ ಮ್ಯಾಮ್, ನನ್ನ ಹೆಸರು ಹಿಂದೂ ಕೃಷ್ಣ ಅಂತ ಹೇಳ್ಬಿಟ್ಟು.
ಹಲೋ.
ನಾನು ಆಕ್ಚುಲಿ ರಾಮನಗರದಿಂದ ಬರೋದು.
Okay.
Around forty five fifty kilometers ಆಗುತ್ತೆ. ಸೊ ನಿಮ್ಗೆ ಗೊತ್ತು, ಟೆನ್ ತರ್ಟಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಫೋರ್ ತರ್ಟಿಗೆ ಎಂಡ್ ಅಂತ ಹೇಳಿದ್ರು ನಾವು ಅಡ್ಮಿಷನ್ ಆಗಕ್ ಬಂದಾಗ.
ಹೌದು ಹೌದು. ಹ್ಮ್ ಹ್ಮ್
ಸೊ ಆರಾಮ್ಸೆ ಹೋಗ್ಬೋದಲ್ವಾ, one and half an hour journey ಆಗುತ್ತೆ.
ಹಾ.
ಡೈಲಿ ನಮಗೆ ಮ್ಯಾಕ್ಸಿಮಮ್ ತ್ರೀ ಅವರ್ಸ್ ಬೇಕು ಮನೆಗೆ ರೀಚ್ ಆಗ್ಬೇಕಂದ್ರೆ, ತ್ರೀ ಅವರ್ಸ್ ಆಗುತ್ತೆ.
ಹಾ.
Ten thirty to four thirty ಅಲ್ವಾ, ಹೋಗ್ಬೋದು ಆರಾಮಾಗಿ ಅಂತ ಹೇಳ್ಬಿಟ್ಟು ಜಾಯಿನ್ ಆದೆ. ಇಲ್ಲಿ ನೋಡಿದ್ರೆ ನಮಗೆ ಇಲ್ಲೇನೆ ಕೆಲವೊಂದ್ಸಲ nine thirty, ten thirty, eleven thirty ಈ ತರ ಆ, ಹಾಗೆಲ್ಲ ತುಂಬಾ ಕಷ್ಟ ಆಗುತ್ತೆ.
ಹ್ಮ್ ಹೌದು. ಹೆಂಗ್ ರೀಚ್ ಆಗ್ತೀರಾ ma'am ten thirty eleven thirty ಆದಾಗ?
ಬಟ್ ಗೊತ್ತಲ್ಲ, ಇವಾಗೆಲ್ಲ ಸ್ಟ್ರಗಲ್ ಮಾಡಿದ್ರೇನೆ ಒಂದ್ ಲೈಫ್ ಅಲ್ಲಿ ಸಕ್ಸಸ್ ಅಂತ ಆಗೋದು.
ಹೌದು
ಸೊ ಸ್ಟ್ರಗಲ್ ಪಡ್ಲೇಬೇಕಾಗುತ್ತೆ, ಆ ಬೇರೆ ಆಪ್ಷನ್ ಇರಲ್ಲ ಸ್ಟ್ರಗಲ್ ಮಾಡಿದ್ರೇನೆ.
ಹೌದು.
ಸೊ ನಂಗೇನು ಆ, ಕಷ್ಟ ಅನ್ಸಲ್ಲ, ಯಾಕಂದ್ರೆ ಲೈಫ್ ಬೇಕಲ್ವಾ, ಹಂಗಾಗಿ ಟ್ರಾವೆಲ್ ಮಾಡ್ತೀನಿ. ಡೈಲಿ ತ್ರೀ ಅವರ್ಸ್ ಆಗುತ್ತೆ. ಟೆನ್ ಟೆನ್ ತರ್ಟಿ ಲೆವೆನ್ ಎಲ್ಲ ಬಿಟ್ಟಾಗ ಆ, ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಮ್ಯಾಮ್ ಇದಾರೆ, ಶಾಂಭವಿ ಮ್ಯಾಮ್ ಅಂತ.
ಹ್ಮ್
ಅವ್ರ ಕೈಲಿ ನಮಗೆ ಡ್ರಾಪ್ ಮಾಡಿಸ್ತಾರೆ. ನಾನು ಕೆಂಗೇರಿವರೆಗೂ ಬಿಡಿಸ್ಕೊಡ್ತಾರೆ.
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ಲೇಡೀಸ್ಗೆ ಲೇಡೀಸೇ ಕಂಫರ್ಟಬಲ್ ಅಂತ ಹೇಳಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ.
ಹ್ಮ್
ಸೊ ಅವ್ರ ಕೈಲಿ ಬಿಡಿಸ್ತಾರೆ. If in case ಅವ್ರು ಏನಾದ್ರು ಬಂದಿಲ್ಲ ಅಂತ ಹೇಳಿದ್ರೆ ಕ್ಯಾಬ್ ಮಾಡ್ತಾರೆ. ಕ್ಯಾಬ್ ಮಾಡಿದಾಗ ಯಾವ ರೀತಿ ಮಾಡ್ತಾರೆ, ಕಾಲ್ ನ ಹೋಗಿ ರೀಚ್ ಆಗಿ ಬಸ್ ಹತ್ತೋವರೆಗೂ ಸರ್, ಜಯಂತ್ ಸರ್ ಲೈನಲ್ಲೇ ಇರ್ತಾರೆ.
ಹ್ಮ್ ಓಕೆ.
ಆ, ಏನೋ ಹೆಂಗೋ ಒಬ್ರೇ ಹೋಗ್ತಾ ಇರ್ತಾರೆ ಅನ್ನೋ ಅಷ್ಟು, ಅಂದ್ರೆ ಅಷ್ಟು ಕೇರ್ ಮಾಡ್ತಾರೆ, ಅಷ್ಟು ಸೇಫ್ಟಿ ಇದೆ.
ಹೌದು ಹೌದು.
ಸೊ ಇಷ್ಟೆಲ್ಲ ಮಾಡ್ತಿರ್ತಾರೆ. ನನಗೆ ಅಷ್ಟು ಟೆನ್ಷನ್ ಇಲ್ಲ, ನಾನು ಮನೆಗೆ ಆರಾಮಾಗಿ ರೀಚ್ ಆಗ್ತೀನಿ. ನನ್ನ ಹಸ್ಬೆಂಡ್, ನನಗೆ ಆಕ್ಚುಲಿ ಮದ್ವೆ ಆಗಿದೆ, ನನ್ನ ಹಸ್ಬೆಂಡ್ ಅಷ್ಟೇ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಓಕೆ.
ಮತ್ತೆ ಅವರು ಅಷ್ಟೆಲ್ಲ ಕೆಡ್ಸ್ಕೊಳ್ಳೋದು, ಯಾಕಂದ್ರೆ ಅವ್ರಿಗೆ ಗೊತ್ತು ಜಯಂತ್ ಸರ್ ಬಗ್ಗೆ ಆಗಿರ್ಬೋದು, ಅರುಣ್ ಸರ್ ಬಗ್ಗೆ ಆಗಿರ್ಬೋದು, ಯಾಕಂದ್ರೆ ಅಷ್ಟು ಸೇಫ್ ಆಗಿ ಮನೆಗೆ ರೀಚ್ ಔಟ್ ಮಾಡ್ತಾರೆ ನನ್ನ ಮಿಸ್ಸಸ್ನ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಸೊ ಅಷ್ಟು ಚೆನ್ನಾಗಿ ರೀಚ್.